ಹಲೋ
ಹಲೋ
ಪಪ್ಪ
ಪಾಪ
ಪಪ್ಪ ಪಪ್ಪ ಹ್ಞೂ ಪಪ್ಪ
ಪಪ್ಪ
ಮಗಳು ಯಾರು? ಮಗಳು ಮಗಳು ಯಾರು?
ಪಪ್ಪ ಪಪ್ಪ ಅಂದ್ರೆ
ಅಪ್ಪ ಅಂತ.
ಪಪ್ಪ ಅಂದ್ರೆ ಅಪ್ಪ ಅಂತಲ್ಲ.
ಪಪ್ಪ
ಹಲೋ
ಪಪ್ಪ
ಓ
ಅಮ್ಮನ್ ಕರ್ಕೊಂಬತ್ತಿ ಅಂತ ಹೇಳಿದ್ದು ಯಾಕಪ್ಪ ನಂಗೆ ಅಮ್ಮನ್ನೇ ತೋರಿಸ್ತಿಲ್ಲ?
ಅಯ್ಯೋ, ನಿಮ್ಮ ಅಮ್ಮ ಯಾರು?
ನಮ್ಮಮ್ಮ ನಮ್ಮಮ್ಮ ಇದು ನಮ್ಮಮ್ಮ ಇದಕ್ಕೆ ನಮ್ಮ ಅಕ್ಕ ಊರಿಗೆ ಐತೆ.
ನಾನಪ್ಪ ಅಮೂಲ್ಯ ನಿನ್ನ ಮಗಳು.
ಅಮೂಲ್ಯ
ಅಯ್ಯಪ್ಪ, ಹಿಂಗ್ ಇರ್ತಾರೆ.
ಅಮೂಲ್ಯ
ಏ-
ಇಲ್ಲ, ನಮ್ಮ ನಮ್ಗೆ ಯಾರು ಮಕ್ಳಿಲ್ಲ.
ಅಪ್ಪ, ನಾ ನಿಮ್ಮ ಅಮ್ಮ ಸತ್ತೋಗೈತೆ, ಕರ್ಕೊಂಬತ್ತೀನಿ ಬೇರೆ ಅಂತ ಹೇಳಿದಲ್ಲ, ಹೇಳಪ್ಪ. ನನ್ಗೆ ನೀನ್ ಬರೆದ ಕಾದಂಬರಿ ಫಿಲಮ್ ನೋಡ್ತಾ ಇದ್ದೀನಿ, ನಂಗೆ ಅಳು ಬತ್ತೈತೆ, ಅಮ್ಮನ್ ನೋಡ್ಬೇಕು ಅನ್ನಿಸ್ತೈತೆ ಪಪ್ಪ, ಪ್ಲೀಸ್ ಕರ್ಕೊಂಬ ಪಪ್ಪ. ನಿನ್ಗೆ ಕರುಣೆ ಇಲ್ವಾ ಬಲ್ಲ ಪಪ್ಪ?
ಏ ನಮ್ದು ನಮ್ದು
ನಿಂಗೆ ಕರುಣೆ ಇಲ್ವಾ ಪಪ್ಪ? ನನ್ ಕಂಡ್ರೆ ನಿನಗೆ ಆಸೆ ಇಲ್ವಾ ಪಪ್ಪ?
ನಿಮ್ಮ ಸ್ವಲ್ಪ ನಿಧಾನಕ್ಕೆ ಮಾತಾಡು ಪಪ್ಪ, ನಿಮ್ಮ ನಮ್ಗೆ ಉಸಿರು ಕಟ್ಕೊಂಡಂಗ ಆಗುತ್ತೆ ಇಲ್ಲಿ. ಇದು ನಾನು ಇದು ಲಾಸ್ಟ್ನೇ ನಂಬರ್ ನೂರ ಅರವತ್ತೊಂದು ನಂದು ನಂಬರ್, ಯಾವ್ದಾರ ಬೇರೆ ನಂಬರಿಗೆ ಮಾಡಿದ್ರೆ ನೋಡಿ.
ಪಪ್ಪ, ನನ್ಗೆ ನೀನ್ ಕಂಡ್ರೆ ಆಸೆ ಇಲ್ವಾ ಪಪ್ಪ? ಮಮ್ಮಿ ಮೇಲೆ ಆಸೆ ಇಲ್ವಾ ಪಪ್ಪ? ನನ್ನ ತಗೊಂಬಂದು ಅನಾಥಾಶ್ರಮದಲ್ಲಿ ಹಾಕಿ ಹೋಗ್ಬಿಟ್ಟಿದ್ದಿಲ್ಲ. ನನ್ನ ವಿದ್ಯಾಭ್ಯಾಸ ಎಲ್ಲ ಯಾರು ಮಾಡ್ಸೋದು ಪಪ್ಪ? ನನ್ನ ಓದ್ಸೋದು ಯಾರು ಪಪ್ಪ? ನನ್ಗೆ ಬರ್ಸೋದು ಯಾರು ಪಪ್ಪ? ನನ್ಗೆ ಊಟ ಮಾಡ್ಸೋದು ಯಾರು ಪಪ್ಪ? ಹಾ, ನನ್ಗೆ ಪಪ್ಪ ಪಪ್ಪ ನನ್ ಎಕ್ಸಾಮ್ ಬರ್ಸೋದು ಯಾರು ಪಪ್ಪ?
ಅಯ್ಯೋ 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 ವಾರ್ತೆ ಓದ್ದಂಗೆ ಓದ್ತವೆ.
ಎಲ್ಲ ಮಾಡೋದು ಯಾರು ಪಪ್ಪ? ನನ್ಗೆ ಶೂ ಹಾಕೋದು ಯಾರು ಪಪ್ಪ? ನಂಗೆ ಟೈ ಹಾಕೋದು ಯಾರು ಪಪ್ಪ?
ಅಯ್ಯೋ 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 ತಡೆಯಮ್ಮ ನೋಡ್ ನಿಲ್ಸು.
ಪಪ್ಪ ನಂಗೆ
ಅಯ್ಯೋ ವಾರ್ತೆ ಓದ್ದಂಗ ಅಯ್ಯೋ ವಾರ್ತೆ ಓದ್ದಂಗೆ ಓದ್ತದ ಇಂಥ ನೋಡಿ ಚುರುಕಾದ ಮಗ ಯಾ ನನ್ನ ಮಗ ಬಿಟ್ಟು ಹೋದ. ಹಾ ಯಾವ್ದೋ ಬೇರೆ ನಂಬರಿಗೆ ಮಾಡಿದೆ ನೋಡವ್ವ.
ಪಪ್ಪ ಪಪ್ಪ
ಅಯ್ಯೋ ಹಾ ಹೇಳವ್ವ.
ಪಪ್ಪ ಪಪ್ಪ ನೋಡ್, ನೀನ್ ಬರೆದ ಕಾದಂಬರಿ ಫಿಲಮ್ ನೋಡ್ತಾ ಇದ್ದೀನಿ ನೋಡ, ಹಾಡು ತುಂಬಾ ಚೆನ್ನಾಗಿದೆ ಪಪ್ಪ. ಪಪ್ಪ
ಇಲ್ಲ ಕಣವ್ವ, ಬರ್ತಾ ಇಲ್ಲ.
ಪಪ್ಪ
ಓ
ಪಪ್ಪ ನೋಡು, ನನಗೆ ನೀನ್ ಬರೆದ ಕಾದಂಬರಿ ಫಿಲಮ್ ನೋಡ್ತಾ ಇದ್ದೆ.
ಹಾ
ನನಗೆ ನೀನು ಗ್ಯಾಪ್ನಾಗ ಬಂದ್ಬಿಡಿ ಪಪ್ಪ, ನೀನ್ ನೋಡ್ಬೇಕು ಬಾ ಪಪ್ಪ ಹಾಸ್ಟೆಲ್ ಹತ್ರ.
ನಿಮ್ಮ ಅಪ್ಪಗ್ ಮಾಡಪ್ಪ ಪಪ್ಪ, ನನ್ನ ಪಪ್ಪಲ್ಲ, ನನ್ನ ನರಸಿಂಹರಾಜು
ಪಪ್ಪ ನೀನೇ ಪಪ್ಪ, ನರಸಿಂಹರಾಜನ ನಮ್ಮ ಅಪ್ಪ ಬಳ್ಳಾಪುರ
ಅಪ್ಪ.
ಪಪ್ಪ.
ಪಪ್ಪ ನನ್ ಪಪ್ಪ ಅಲ್ಲ, ಅಪ್ಪ.
ಹ್ಞೂ ಹ್ಞೂ ಅದೇನೆ ನಮ್ಮ ಅಪ್ಪ ಅಂದ್ರು ಅದೇನೆ, ಪಪ್ಪ ಅಂದ್ರು ಅದೇನೆ. ಬಾ ಪಪ್ಪ.
ನಿಮ್ಮ ಅಮ್ಮನ ಹೆಸರೇನು?
ಆ
ನಿಮ್ಮ ಅಮ್ಮನ ಹೆಸರು?
ರಾಧಮ್ಮ.
ಹಂಗ ನಾನಲ್ಲ ಬಿಡಿ, ನಾನಲ್ಲ ನಾನಲ್ಲ ಯಾರೇ ನರಸಿಂಹರಾಜಣ್ಣವರು ಬೇಜಾನ್ ಜನ ಹೆಸರು ಅವ್ರಿಗೆ ಫೋನ್ ಮಾಡಿ.
ಆ ಅಲ್ಲ ಪ
ನಾನು ಯಾವ್ದೋ ಬೇರೆ ನಂಬರ್ ಕೊಟ್ಟವ್ರು ನಿಮ್ಗೆ.
ಪಪ್ಪ, ನೀನೇ ನೀನೇ ಹೇಳಿದ್ದಲ್ಲ, ಅಮ್ಮನ ಒರಿಜಿನಲ್ ಹೆಸರು ಹೇಳ್ಬೇಡ, ಲಲ್ಲಿ ಅಂತ, ಲಲಿತ್ ಲಲಿತಾ ಅಂತ ಹೇಳ್ಬೇಡ ಯಾರನ್ನ.
ಓ ಅಯ್ಯೋ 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 ತಾಯಿನ ಕ್ಯಾ ಆಲೆ ಹಿಂಗ್ ಮಾತಾಡಂಗ್ ಮಾತಾಡಿ ಅವತ್ತು ಒಂಥರ ಮಾತಾಡ್ದೆ. ಕೇಕು ಅಂಕಲ್ಲು ಇದನ್ ತಂಬ ನನಗೆ ಇದು ಅಂಕಲ್ ಪೋಲ್ಡ್ ಅಂಕಲ್ ಅಂತ ಮಾಡಿ ಎಲ್ಲ ಜನಕ್ ಮಾಡಿ ಇವತ್ತು ಪಪ್ಪ ಕಲ್ ಮಾಡ್ತಾ ಇದೀಯ. ಪಪ್ಪ ಕಲ್ಲು ಪಪ್ಪ ಕಲ್ಲು ಅವತ್ತು ಕೇಕ್ ತಂಬ ಅಪ್ಪ ಕೇಕ್ ಅಪ್ಪ ಕೈ ಅಪ್ಪಾಜಿ ಕೇಕ್ ತಂಬ ನಮ್ಮ ಮನೆಗೆ ಅಂತ ಹೇಳಿ ಎಲ್ಲ ಇದು ವೈ ಇದನ್ನ ವೈಟ್ ಟ್ಯೂಬ್ ಮಾಡಿ ಈಗ ಪ ಇದೆಂತದು ಎಂತ ಅಂತಿದ್ದು ಪಪ್ಪಲ್ ಮಾಡಿದೀವಿ ಇವಾಗ ಅಲ್ಲೇ ಪಪ್ಪಲ್ಲು ಪಪ್ಪಲ್ಲು.
ಹ್ಞೂ ಬಾ ಪಪ್ಪ, ಪಪ್ಪ ಬಾ ಪಪ್ಪ ಹಾಸ್ಟೆಲ್ ಹತ್ರ.
ಓ
ಆಗಲೇ ಪಪ್ಪ
ಹೌದು ಎಲ್ಲ ಅನ್ಬೇಕಾಯ್ತು.
ಮಾತಾಡಬಾರ್ದ ನನ್ನ ಜೊತೆ ಮಾತಾಡಲ್ವ ನೀನು?
ಅವ್ರ ಯಾರ ಜೊತೆ ಮದುವೆ ಆಗ್ತೀನಿ ಅಂದೆ?
ನೋಡು, ಮಾತಾಡ್ತಾಳಂತೆ ನಯನ, ಮಾತಾಡ್ತಾಳಂತೆ ನಿನ್ ಮಗಳು. Hello daddy,
ಏನಮ್ಮ
daddy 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 my lovely daddy daddy daddy.
ಏನಮ್ಮ
ನಮ್ಮ ಅಮ್ಮಂಗೂ ನನಗೂ ಯಾಕೆ ಮೋಸ ಮಾಡೋದೆ ಡ್ಯಾಡಿ?
ನಿಮ್ಮಮ್ಮ ಇನ್ನ ಇನ್ನ ಇನ್ನಿಬ್ಬರು ಚಿಕ್ಕಪ್ಪರನ್ನ ಮದುವೆ ಆಗಿರಲ್ಲ ಮೊನ್ನೆ.
ಯಾರು ಇನ್ನೂ ಆಗಿಲ್ಲ ಡ್ಯಾಡಿ, ನೀನ್ ಬಂದು ನಿಂತು ಮುಂದೆ ಮಾಡ್ಬೇಕಂತೆ.
ನೀನು ನಿಮ್ಮ ಓನ್ ಊಟ ಎತ್ತಿ ಡಗರಾದಿಯ. ಹಾ, ನೀನು ಒಳ್ಳೆ ಬುದ್ಧಿ ಕಲ್ತು ಎಲ್ಲನೂ ಅಚ್ಚುಕಟ್ಟಾದ ಸ್ಕೂಲಿಗೆ ಸೇರಿ ಓದು.
ಡ್ಯಾಡಿ, ಹುಡ್ಸಿದ ಮಗ್ಳಿಗೆ ಈ ತರ.
ಬರೇ ಡ್ಯಾಡಿ ಡ್ಯಾಡಿ ಅನ್ಬೇಡ, ನನ್ನ ಹೆಸರು ಅಚ್ಚುಕಟ್ಟಾಗಿ ಹೇಳು.
ಪಪ್ಪ
ಅಪ್ಪಾಜಿ ಅನ್ನು.
ಪಪ್ಪ
ಸತ್ತ
ಪಪ್ಪ.
ಪಪ್ಪ. ಹಾ
ಹ್ಞೂ ಡ್ಯಾಡಿ, ನೀನ್ ಈ ತರ ನಮ್ಮನ್ನ ಅಯ್ಯೋ ಅನ್ಸ್ಕೊಂಡ್ರೆ ನಿಜವಾಗ್ಲೂ ನೀನು.
ಓ ಇಲ್ಲ ನಿಲ್ಲಿಸ್ರಿ ಒಂದು ರುಚಿ ತಾಯಿನ ಹಾಕಿ. ಹಾ ನಾವು ಸುಳ್ಳಿಗೆ ನಾನು ಸುಮ್ಮನೆ ಏನು ಸವಾಸ ಮಾಡಿ ಎಲ್ಲ ಜನಕ್ಕೆಲ್ಲ ನಿಷ್ಠುರ ಅದೇ.
ಹಲೋ
ಹಾ ಶ್ರೀರಾಮ್ ನಾವು ಕೈ ಮೇಲೆ.
ಡ್ಯಾಡಿ.
ಎ ಸಿ ಟ್ರೈನು
ಹಾ
ಎಲ್ಲ ಬೇರೆ ಬಗ್ಗೆ ಹತ್ಬಿಡಿ ನೀವು ಅಂಕಲ್, ನೀವು ಈ ತರ ಎಲ್ಲ ಮಾತಾಡ್ಬೇಡ್ರಿ ಹಂಗೆ ಹಿಂಗೆ ಅಂತ ಹೇಳಿ.
ಹಾ
ಹಾ, ಅವೆಲ್ಲ ಇವರು ಎಲ್ಲ ಹುಡುಗರು ಅಂತ ಸಂಘದ ಹುಡುಗರು ಅಂತ ಸ್ಪೋರ್ಟ್ಸ್ ಹೋಯ್ದ್ವಲ್ಲ, ಆ ಊರ್ ಮಗ್ಳಾಗ ಹೋಗಿ ಕೂಕೊಂಡಿದ್ದೆ ಹೆಣ್ಮಕ್ಳು ಅದೆಂತದೋ ರಾಜ್ಯ ಮಟ್ಟದ ಜಿಲ್ಲಾ ಮಟ್ಟ ಸ್ಪೋರ್ಟ್ಸ್ ಹೋಗಿದ್ರು.
ಹಾ ಹಾ
ತಿರ್ಗಾ ಅದೆಂತದೋ ಊರ್ ತಗೊಂಡ್ ನಿಲ್ಲಿಸ್ಬಿಟ್ಟು ಇಳಿಸಿ ಇವ್ರು ಹಿಂದಗಡೆಗೆ ಅದೆಂತದೋ ಈ ಜನಗಳು ಕುತ್ಕೊಂತಾರಲ್ಲ ಇವ್ರು ಮಾಮೂಲಿ ಜನ ಅಲ್ಲಿ ಕುಂತಿದ್ರು ಕರ್ಕೊಂಡು ಹೋಗಿ ತಿರ್ಗಾ.
ಹಾ ಹಾ
ಈಗ ತಲೆ ಹೊಡ್ಕೊಂಡು ಬೇಡ ನೆನ್ನೆಲ್ಲ.
ಏನಕ್ಕೆ ಇಳಿಸಿದ್ ನಿನಗೆ?
ಈಗ ಅದು ಎಲ್ಲ ಇದು ಸೆಕ್ಸ್ ಮಾತಾಡ್ತಾರೆ ಅಂತ ಇಂಗ್ಲೀಷ್ನಾಗ ಮಾತಾಡ್ಕೊಂಡ್ರು ಅವ್ರು.
ನೀನ್ ಯಾಕೆ ಸೆಕ್ಸ್ ಮಾತಾಡಕ್ ಹೋಗಿದ್ದೆ?
ಅಯ್ಯ ಒಂದು ತಾಯಿನಾಕಿ ಯಾವ ಫೋನ್ ಮಾಡಿ ಕೂಟ್ರು ನನಗೆ ತಲೆ ಹೊಡ್ತಾ ಮಾತಾಡಿ ಸರಿ ಕೆಟ್ಕೊಂಡಂಗೆ ಆಗೋದು.
ಹಾ.
ತಿರ್ಗಾ ಅದೆಂಥದ್ದು ಊರ್ತಾವ ಕ್ರಾಸಿಂಗ್ ಬಂತು ನೀರು ಉರ್ತಾವಲ್ಲ ಬಾಣವರ ಎಲ್ಲೋನು.
ಹ್ಮ್.
ಆಮೇಲೆ ಅವ್ರು ಯಾರನ್ನ ಕರ್ಸಿ ಇವ್ರನ್ನ ಇಂಗ್ಲೀಷ್ನಾಗ ಹೇಳಿ.
ಹೊಟ್ಟೆ ನೋವು, ಹೊಟ್ಟೆ ನೋವು ಅಮ್ಮ, ನಂಗೆ ತಡ್ಕೊಳಕ್ ಆಗ್ತಿಲ್ಲ, ಹೊಟ್ಟೆ ನೋವು, ಹೊಟ್ಟೆ ನೋವು.
ಹೊಟ್ಟೆ ನೋವು?
ಹಲೋ,
ಏನ್ ಹೊಟ್ಟೆ ನೋವು?
ಏನು ಅಂದ್ರೆ ನಂಗೆ ಡೆಲಿವರಿ ಆಗಕ್ಕೆ ಟೈಮ್ ಬಂದೈತೆ, ಹೊಟ್ಟೆ ನೋವು, ಬನ್ನಿ ಅಂದ್ರೆ ಆಸ್ಪತ್ರೆ ಕರ್ಕೊಂಡೋಗಿ.
ಹೊಟ್ಟೆ ನೋವು?
ಹ್ಞೂ.
ಏನ್ ತಿಂದಿದ್ದೆ?
ಏನ್ ತಿಂದಿದಲ್ಲ, ನೀನ್ ಮಾಡಿದ್ದು.
ಅಯ್ಯೋ ತಾಯಿನ ಕ್ಯಾಯೋ ಪರಮಾತ್ಮ ಶುಭ. ಅಯ್ಯೋ ಮುಳ್ತುಳ್ದೆ ಕಣೋ.
ಹಲೋ ಹಲೋ,
ಯಾರಿಗೆ ಫೋನ್ ಮಾಡಿರೋದು ನೀನು?
ನನ್ನ ಗಂಡ ನರಸಿಂಹರಾಜು ಬಿ ಎನ್.
ನಾನು ವಯಸ್ಸಾಗಿರೋದು ಅಜ್ಜ ನರಸಿಂಹರಾಜು ಅಂತ, ವಯಸ್ಸಾಗಿರೋ ಅಜ್ಜ ನಾನು.
ವಯಸ್ಸ ವಯಸ್ಸಾಗೆ ಮಕ್ಳು ಮಾಡಿದ್ದಿಲ್ಲ, ವಯಸ್ಸಿಗಿಂತ ಮುಂಚೆ ಎಷ್ಟು ಜನಕ್ಕೆ ಮಾಡಿದ್ದೆ ನೀನು?
ಅಯ್ಯೋ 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 ತಾಯಿನ ಕ್ಯಾ, ನಮ್ಗೆ ಯಾವ ಕರ್ಮಪ್ಪ ಇವು? ನಮ್ಮ ನಮ್ಮ ನೆಂಟ್ರಿಸ್ಟ್ರು ಒಂದ್ ಮಾತಂದಾರಲ್ಲ, ಇದು ಯಾವ ಕರ್ಮ?
ಹಲೋ ಹಲೋ
ಯಾವಾಗ?
ಹಲೋ ನನಗೆ ಮೀನ್ ತಿನ್ನಂಗಾಗತ್ತೆ, ಡೆಲಿವರಿ ಆಗಿ ಬೈಸ್ಕೊಂಡೈತೆ, ನನಗೆ ಮೀನ್ ತಿನ್ನಂಗೈತೆ, ಮೀನ್ ತಾಂಬ.
ಹಲೋ, ಎಲ್ಲಿ ತಿಂತೀನಿ
ಮೀನು ಮೀನು
ಮೀನು?
ಹ್ಞೂ.
ನಾವ್ ಮೀನ್ ಮಾರೋರಲ್ಲ.
ಏಯ್, ನನಗೆ ಬಸ್ರಿಗೆ ನನಗೆ ಬೈಕೆ ಆಗೈತೆ.
ಮೀನ್ ಮಾರೋರಲ್ಲಿ ಇದ್ರೆ ತುಮಕೂರಾಗ ಮಂಡ್ಯಪೇಟೆ ಅದು ಇದು ಮೀನ್ ಮಾರೋದು ಎಲ್ಲಿ ಅಂತ ಕೇಳ್ರಿ, ತುಮಕೂರಾಗ ಹೇಳ್ತಾರೆ.
ಏಯ್, ನಿನ್ ಬಾಯಿಗೆ ಮಣ್ಣಾಕ, ನಿನ್ ಕಣ್ ಗಕ್ಕಿ ಇಕ್ಕ, ಲೋಪರ್ ನಮ್ಮ ಮನೆ ಕರೆನಾಗ್ರ ಕಚ್ಚ, ನೀನು ಹೋಗೋದಾರ ಆಕ್ಸಿಡೆಂಟ್ ಆಗಿ ಸಾಯ. ನೀನು ಹೋಗಿ ಮೀನ್ ತಾಂಬ ಒಂದ್ ಎರಡು ಕೆ ಜಿ.
ನಮ್ ಮೀನ್ ಮಾರೋರಲ್ಲ.
ಮೀನ್ ಮಾರೋದಿದೆ, ಮೀನ್ ಮಾರತ ತಾಂಬಲ್ಲ ಬೇಸರಿ ನನ್ನ ಮಗನೇ.
ಅಯ್ಯೋ ತಾಯಿನ ಛಾಯ, ಅಯ್ಯೋ ಅಮ್ಮನ ಛಾಯ, ಹೊಸ ಕಟ್ಟಿರಂಗ್ ಬೈತಾಳಲ್ಲ.
ಈಗ ಹಂಗೆ ಹಾವು ಕಚ್ಚಿ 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 ಸತ್ತೋಗಿ ಆ ವಿಷ ಎಲ್ಲ ತಿಕ್ಕೆ ಮಕ್ಕೆ ಎಲ್ಲ ಏರ್ಕೊಂಡು ಆ ನಮ್ಮ ನಿನ್ನ ಮೈಯೆಲ್ಲ ಹಸ್ರಿಗಾಗಿ ಆವಾಗ ಎಣ ತ ಎಣ ತಗೊಂಡೋಗಿ ಹೂವು ಹಾಕಿ ಹಾರ ಹಾಕಿ ಆ ಗುಂಡಿ ಎಲ್ಲ ತೆಗೆದು ನೀನು ಅದ್ರೊಳಗೆ ಮುಚ್ಚಿ ಅದ್ರ ಮೇಲೆಲ್ಲ ಹೂವು ಹಾಕಿ ಬಾಳೆಹಣ್ಣು ಹಾಕಿ ಇಕ್ಕಿ ಬಾಳೆಕಂದು ಹಾಕಿ.
ಮಾತಾಡ್ಕೊಂಡು ಮಾತಾಡ್ಕೊಂಡು ಹಿಂಗೆಲ್ಲ ಸತ್ತೋಗಲ್ವಲ್ಲ ಇವಳು ತಾಯಿನ ಛಾಯ, ಹಿಂಗೆ ಉಸಿರು ಕಟ್ಟಿ ಸತ್ತೋಗಲ್ವಲ್ಲ. ಹ್ಮ್ ನಮ್ಮ ನೋಡಿ ನನಗೆ ಎರಡು ಮಾತಾಡಿದ್ರೆ ಉಸಿರು ಕಟ್ಟಿದಂಗೆ ಆಗುತ್ತೆ. ಹ್ಮ್
ಹಾಂ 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 ನನಗೆ ಬಸ್ರಿ ನನಗೆ ಬೈಕೆ ಆಗೈತೆ, ಮೀನು ತಗೊಂಡು ಜಲ್ದಿ ಬಾ, ಇವತ್ತು ಮೀನು ಸಾರು ಮಾಡ್ಬಿಡ್ತೀನಿ. ಮೀನು ಸಾರು ಮಾಡ್ಬಿಟ್ಟು ಇಬ್ಬರು ಮ ಊಟ ಮಾಡ್ಬಿಟ್ಟು ಊಟ ಮಾಡ್ಬಿಟ್ಟು ತಟ್ಟೆಗೆ ಇಕ್ಕೊಂಬಿಟ್ಟು ಮುದ್ದೆ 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 ಸಣ್ಣ ಸಾರು ಮಾಡ್ಬಿಟ್ಟು ಸಾರು ಮಾಡ್ಬಿಟ್ಟು ಸಾರಲ್ಲಿ ಮುದ್ದೆ ಉಂಡ್ಬಿಟ್ಟು ಆಮೇಲೆ ಅನ್ನ ಇಕ್ಕೊಂಡು ಉಂಡ್ಬಿಟ್ಟು ಆಮೇಲೆ ಒಂದು ಮೊಟ್ಟೆ ಬೇಯಿಸ್ಕೊಂಡು ತಿನ್ಬಿಟ್ಟು ಮೈಸ್ಕೊಂಡು ಆಮೇಲೆ ಎಲೆ ಅಡಿಕೆ ಹಾಕೊಂಬಿಟ್ಟು ಎಲೆ ಅಡಿಕೆ ಹಾಕೊಂಡಾದ್ಮೇಲೆ ಇಬ್ಬರು ರೂಮ್ ಒಳಗೆ ಹೋಗ್ಬಿಟ್ಟು ಚಿಲ್ಕ ಹಾಕೊಂಬಿಟ್ಟು ಆಮೇಲೆ ಬೆಸಿಟ ಬೆಸಿಟ ಹತ್ಕೊಂಬಿಟ್ಟು ಆಮೇಲೆ ಹಾಸಿಗೆ ಹಾಸ್ಕೊಂಬಿಟ್ಟು ಆಮೇಲೆ ಇದು ದಿಂಬು ಹಚ್ಕೊಂಬಿಟ್ಟು ಆಮೇಲೆ ಇಬ್ಬರು ಕ್ಲೀನಾಗಿ ಮನಿಕೊಂಬಿಡೋಣ.
ಇದು ಇದ್ರಾಗ.
ಅಯ್ಯಯ್ಯಪ್ಪ, ನಾ ಕೆಟ್ಟೆ. ಹ್ಮ್
ವ್ಯಾಪ್ತಿ ಪ್ರದೇಶದಿಂದ ದೂರ ಇದ್ದರೆ ರಾಂಗ್ ನಂಬರು.
ಹಲೋ, ಎಲ್ಲಿದ್ದೀರಾ ಅಂದ್ರೆ?
ವ್ಯಾಪ್ತಿ ಪ್ರದೇಶದಿಂದ ದೂರ ಇದೆ, ಇದು ಈ ಸಮಯದಲ್ಲಿ ಲಭ್ಯವಿಲ್ಲ.
ಅಲ್ಲ ನಿನ್ಗೆ
ನಿಮ್ಮ ನೀನ್ ತಾಯಿ ಮತ್ತೆ ಅವನು ಇದೆ ಲಕ್ಕೋಡಿಲ್ಲ ಅನ್ನ ನೋಡಿ ಚಿನಾಲಿ.
ಹಲೋ,
ತಾಯಿನ
ಅಲ್ಲ ಅಂದ್ರೆ ನೀನ್ ಮತ್ತೆ ನನ್ನ ಮನೆ ಹತ್ರ ಏನಕ್ಕೆ ಬರ್ತಿಲ್ಲ? ನಾನು ನಿನ್ ಹೆಂಡತಿ ಅನ್ನೋದು ಮರ್ತ್ಬಿಟ್ಟಿದ್ಯಾ?
ನಿಮ್ಮ ನಿಮ್ಮನ್ನ ಯಾರು ಕರೀನಾಗೂ ಇಲ್ವಲ್ಲ ಉಡಿ.
ಯಾಕೆ ಸಿಗಂದೂರಿಗೆ ಕರ್ಕೊಂಡು ಹೋಗ್ಬೇಕಾರೆ, ಮೈಸೂರಿಗೆ ಕರ್ಕೊಂಡು ಹೋಗ್ಬೇಕಾರೆ, ಧರ್ಮಸ್ಥಳಕ್ಕೆ ಕರ್ಕೊಂಡು ಹೋಗ್ಬೇಕಾರೆ, ಆ ನನ್ ಚನ್ನಪಟ್ಟಣಕ್ಕೆಲ್ಲ ಕರ್ಕೊಂಡು ಹೋಗ್ಬೇಕಾರೆ ಅವಾಗ ಗೊತ್ತಿರ್ಲಿಲ್ವ ನೀನ್ ಯಾರು ಅಂತ ಬಂದಿದ್ದೆ ಜೊತೆಗೆ?
ಹೋಗು ನಿಮ್ಮ ಅಮ್ಮನ ಎಷ್ಟು ಹಾಳು ಮಾಡಿದ್ದು ಚಿನಾಲಿ ಗುಂಡೆ ನೀನು. ನಿನ್ ತಾಯಿನ ಹಾಕ್ತಾಯ.
ಯಾನ್ಕ ನೀನು ನನ್ನ ಬಾಳ್ ಹಾಳು ಮಾಡಿರೋದು ಕಣಯ್ಯ, ನಾನಲ್ಲ ನಿನ್ ಬಾಳ್ ಹಾಳು ಮಾಡಿರೋದು. ನನ್ನ ಹತ್ರ ಪೆಟ್ರೋಲಿಗೆ ಕಾಸು ಕೊಡ್ತಿಲ್ಲ, ನಿನ್ನ ಹೆಂಡತಿ ಕಾಸು ಕೊಡ್ತಿಲ್ಲ ಅಂತ ಪೆಟ್ರೋಲ್ಗೆ ಅದಕ್ಕೆ ಎಲ್ಲ ಕಾಸು ಇಸ್ಕೊಂಡು ಹೋಗ್ಬೇಕಾರೆ ಏನ್ ಮಾಡ್ತಿದ್ದೆ? ಯಾವಾಗೆಲ್ಲ ಬುದ್ಧಿ ನಿಂದು?
ಅಯ್ಯಪ್ಪ, ನಿಮ್ಮ ಒಂದೊಂದೂರು ಹಾಳು ಮಾಡಿದ್ಯಲ್ಲ ಚಿನಾಲಿ ನೀನು.
ಆ ನನ್ ಧರ್ಮಸ್ಥಳಕ್ಕೆ ಹೋಗ್ತೀನಿ ಅಂತ ಬಟ್ಟೆ ತಗೊಂಡ್ ಬಂದು ನನ್ನ ಮನೆಗೆ ಬಂದಲ್ಲ, ನನ್ನ ದುಡ್ಡ ನೀನ್ ಧರ್ಮಸ್ಥಳಕ್ಕೆ ಕರ್ಕೊಂಡೋಗಿ ಮಾ ಎಲ್ಲ ಪೂಜೆ ಮಾಡಿಸ್ಕೊಂಡ್ ಬಂದ್ವಲ್ಲ, ಮನೆಗೆ ಧರ್ಮಸ್ಥಳಕ್ಕೆ ಹೋಗ್ತೀನಿ ಅಂತ ಬಂದು ನಾವು ಗೋವಾಗೆ ಹೋಗಿದ್ವಲ್ಲ, ಬೀಚಾಗೆಲ್ಲ ಈಜಾಡ್ಕೊಂಡ್ ಬಂದ್ವಲ್ಲ, ಅದೆಲ್ಲ ಮರ್ತ್ಬಿಟ್ಟ?
ನಿನ್ ತಾಯಿನ ಹಾಕ್ತಾಯ. ಪರಮಾತ್ಮ ಶಿವ ಅಂತ. ಅಯ್ಯ, ನೀನ್ ತಾಯಿನ ಹಾಕ್ಯ ನೀನು ಒಂದು ಎಷ್ಟು ಹಾಳು ಮಾಡಿದೆ, ಒಂದೊಂದ್ ಮನೆ ಬಿಟ್ಟಿದೆ ನೀನು.
ಆ ಅಲ್
ಎಷ್ಟು ಸಂಸಾರ ಎಷ್ಟು ಸಂಸಾರ ತೆಗೆದಿರ್ಬೇಕಲ್ಲ ಚಿನಾಲಿ ನೀನು.
ಅಲ್ಲ, ನಾನು ನಿನ್ಗೆ ಎಷ್ಟು ಹೆಲ್ಪ್ ಮಾಡಿದ್ದೀನಿ, ಹಾ ಬಟ್ಟೆ ಕೊಡ್ಸಿದ್ದೀನಿ ಎಷ್ಟೋ ಸರಿ. ನನ್ನ ಹೆಂಡ್ರು ಅಂಡರ್ವೇರ್ ಕೊಡಿಸಿಲ್ಲ ಅಂದ್ರೆ ಈ ಡಜನ್ ಡಜನ್ ಗಟ್ಲೆ ಅಂಡರ್ವೇರ್ ನಮ್ಮನೆ ಇಕ್ಕೊಂಡು ಕಳ್ಸಿದ್ದೀನಿ. ಹಾ ದೇವಸ್ಥಾನಗಳಿಗೆ ಹೋದಾಗ ನಿಂಗೆ ನಿನ್ನ ಮನೆಗೆ ತಗೊಂಡೋಗಿ ಪ್ರಸಾದಕ್ಕೆ ದುಡ್ಡು ನಾನು ಕೊಟ್ಟಿದ್ದೀನಿ. ಇವತ್ತು ನನ್ನ ನಡು ನೀರಾಗ ನಿಲ್ಸ್
ಇದನ್ನ ಹೆಂಗ ಇದನ್ನ ಮಗ ಇದು ಇವ್ರು ರೆಕಾರ್ಡ್ ಮಾಡ್ಕೊಂಬಿಟ್ಟು ಅವ್ನ್ ತಾಯಿನ ಹಾಕಿ ಎಷ್ಟು ಚಿನಾಲಿ ಇವಳು. ಹಾ ತಾಯಿನ ಹಾಕಿ.
ಆ ತಗೊಂಡ್ ನಮ್ಮಮ್ಮ ಮಾತಾಡೋದು ನೋಡು, ತಗೊಂಬ ಜಯಮ್ಮ ಬೈ ಮಾತಾಡು.
ಹಲೋ
ಹಲೋ
ಹಲೋ, ಯಾಕಪ್ಪ ಬೈತಿ ನೀನು? ನನ್ನ ಮಗನ ಯಾಕೆ ಬೈತಿ?
ಆ
ನನ್ನ ಮಗನ, ನನ್ನ ಮಗಳ, ನನ್ನ ಮಗಳಲ್ವ ಅಮ್ಮ?
ನಿಮ್ ಮಗ ಯಾರ ಮಗ? ಯಾರ್ ನಿಮ್ ಮಗ?
ನನ್ನ ಮಗಳು, ನನ್ನ ಮಗಳು.
ಏ, ನಿಮ್ ಮಗಳಿಗೆ ನಾ ಕೊನ್ ಇದಕ್ಕ ನಿಮ್ಮ ಎಟ್ಕೆಟ್ಟ ಬುದ್ಧಿ ಹೇಳಮ್ಮ ಅವ್ರಿಗೆ. ನೀನ್ ಯಾ ಯಾವ ಸಿಕ್ಕಂದೂರ್ಗ್ ಹೋಯ್ತೀವಿ, ಯಾವ ಧರ್ಮಸ್ಥಳಕ್ ಹೋಯ್ತೀವಿ, ನಮ್ಗೆ ಇಲ್ಲಿ ಇದು ಗೂದಿ ಹೊಡ್ಕೊಂಡ್ ಅಲ್ಲ, ನೀನ್ ಅಪ್ಪ ಅಮ್ಮ ಬಿಟ್ಟಿದ್ಯಾ ನೀನು?
ಅಯ್ಯೋ ಅಲ್ಲ, ನೀ ನೀ.
ಏನು ಅಂದ್ರೆ ಹೇಳಿ ಅಂದ್ರೆ
ನಿಮ್ಮ ಅಮ್ಮನ್ನ ಯಾಕೆ? ಅಲ್ಲ, ನಾನು ಅವ್ರು ನೋಡಿ ಎಲ್ಲ ಇಲ್ಲಿ ಹುಡುಗಿ ಮಾತಾಡೋದು ನೋಡಿ, ಅವ್ರೆಲ್ಲ ಒಂದೇ ಗುಂಪು ಏನ ಇವ್ರದ್ದು.
ಅಂದ್ರೆ ಏನ್ ಮಾಡ್ತಿದ್ದೀರಾ ಅಂದ್ರೆ?
ಸುಮ್ಮನೆ ಉಣ್ತಾ ಇದ್ದೀನಿ ನಿಮ್ಮ
ಆ ನಮ್ಮಮ್ಮ ನಿನ್ ಮ್ಯಾಲ್ ಬೇಜಾರ್ ಮಾಡ್ಕೊಂಡ್ಬಿಟ್ಟಿದೆ ಅಂದ್ರೆ ತುಂಬಾ.
ತಾಯಿನ ಹಾಕಿ. ನೀವು ಅನ್ನ ತಿನ್ನಲ್ವ ತಾಯಿಗೆ? ನೀವು ಅನ್ನ ಅನ್ನ ತಿನ್ನಲ್ವ ನೀವು?
ನಾನ್ ಹೇಳು, ನನ್ ಮ್ಯಾಲ್ ನಿನ್ ಪ್ರೀತಿ ಇಲ್ವಾ?
ಹ್ಮ್
ಅಲ್ಲ, ನನ್ನ ಮ್ಯಾಲ ನಾನು ಕೇಳು ಅಮ್ಮ, ನನ್ನ ನನ್ನ ಮಗಳು ಲವ್ ಮಾಡ್ತೀಯಲ್ವ ಅಂತ ಕೇಳು. ಹಲೋ ಹಲೋ,
ನೀವೆಲ್ಲ ಎಲ್ಲಿ ಎಲ್ಲಿ ಎಷ್ಟು ಯಾವ ಕಡೆಯಿಂದ ಬಂದು ಸೇರ್ಕೊಂಡಿದ್ದೀರಿ? ಯಾವ ಎಲ್ಲಿ ಎಷ್ಟು ಊರು ಹಾಳು ಮಾಡಿ ಬಂದು ಇಲ್ಲಿ ಸೇರ್ಕೊಂಡಿದ್ದೀರಿ? ಯಾವ ಎಲ್ಲಿದ್ದೀರಿ ನೀವು?
ಈಗ ನೀನು ಈಗ ನೀನು ನನ್ನ ಲವ್ ಮಾಡ್ತೀಯೋ ಇಲ್ವೋ ಹೇಳು.
ನಿಮ್ಮ ನೀವಿರೋ ಮನೆ ಹಂಗೆ ಬಿದ್ದು ಹಂಗೆ ಒಂದೇ ಸಲ ಎಲ್ಲ ನೀವು ಹೊರಗೋಗ ನಿಮ್ಮ ಅಮ್ಮ ನಿಮ್ಮ ನೋಡೇ ಇಲ್ಲ ನಾನು.
ನೋಡಿಲ್ಲ. ಧರ್ಮಸ್ಥಳಕ್ಕೆ ಹೋಗ್ಬೇಕಾದ್ರೆ ನನ್ನ ಹತ್ರ ಫೋಟೋ ಐತೆ. ಆ ಲಕ್ಷ್ಮೀನ್ ಮಡಿಕೊಂಡು ಅವಳ ಹತ್ರ ದೋಚ್ಕೊಂಡ್ ಬಂದಿದ್ದಾಯ್ತು. ಈಗ ನನ್ನ ಹತ್ರ ಇಸ್ಕೊಂಡು ದೋಚ್ಕೊಂಡು ಹೋಗಿದ್ಯಾ? ಈಗ ಇನ್ನೇ ಯಾವಳು ನೋಡ್ಕೊಂಡಿದ್ಯಾ?
ಥೂ, ಹೋಗು ನೀವು ಅಮ್ಮನ್ನ.
ಹಾ, ಇನ್ಯಾರು ಮಾಡಿ ನೋಡ್ಕೊಂಡು ಈಗ ಅಲ್ಲಿ ನಮ್ಮ ಮನೆಗೆ ಬರೋದು ಬಿಟ್ಟಿದ್ಯಾ? ನನ್ನ ಹತ್ರ ದೋಚ್ಕೊಂಡಿದ್ದು ಆಗೋಯ್ತಾ? ಹಾ,
ಯಾವ ಊರು ನಿಮ್ದು?
ಯಾವೂರು ಬಾ ತೋರಿಸ್ತೀನಿ.
ಹಾ,
ನಮ್ಮ ಅಮ್ಮನ್ ಕಣ್ ನಮ್ಮ ಅಮ್ಮನ್ ಕಣ್ಣಿಗೆ ಕೈಗೆ ಸಿಗು, ನೋಡಿ ಏನ್ ಮಾಡ್ತಾಳೆ ಅಂತ.
ಯಾವ್ದೋ ಬಸ್ಸಲ್ಲಿ ಲಾರಿಗೆ ನೂಕಿ ತುಂಬ ಬಂದ್ಬಿಡ್ತೀನಿ. ನಿಮ್ಮ ಅಮ್ಮ ಆದ್ರೇನು?
ಹ್ಞೂ, ಲೇ ಗೊಜ್ಜ ಕೊಟ್ಟಿಲ್ಲ ಅಂತ.
ನಾಯಿ ನಾಯಿ ಕೈ ಸಂಸಾರ ಎಲ್ಲ ತೆಗೆದು ಬಿಡ್ತೀರ ನೀವು.
ಏ ತಗೊಳಮ್ಮ, ಮಾತಾಡೋಣ ಸರಿ ಬೈಯಮ್ಮ. ಹಲೋ,
ನಿಮ್ಮ ಮಕ್ಕಳು
ಈಗ ಈಗ ಬತ್ತಿಯ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಲೋ?
ನನ್ ಗುಂಜಿ ಕೊಡೋಗು,
ಹಾ,
ನಾನು ಗುಂಜಿ ಕೊಡು.
ಏಯ್ ಓಕೆ.
ಯಾರ ಬೆಂಕಿ ಇಕ್ಕಿ ಸಹಾಯ ಕೊಡ್ತಾರೆ ನಿಮ್ಮನ್ನ,
ಹಾ,
ಬೆಂಕಿ ಇಕ್ಕಿ ಸಹಾಯ ಕೊಡ್ತಾರೆ ನಟೂರಾಗೆ.
ಅವ್ರಿವ್ರ ಮನೆ ಗಂಡ್ಸತ್ತಿರೋರ್ದು ನೋಡ್ಕೊಂಡು ಅವ್ರ ಮನೆಗೆಲ್ಲ ದುಡ್ಡು ಪಡ್ಡು ದೋಚ್ಕೊಂಡು ಮೋಸ ಮಾಡ್ಕೊಂಡು ಅವ್ರಿವ್ರ ಬಡ್ಡಿ ಕೊಟ್ಕೊಂಡು ಓಡಾಡ್ದಂಗೆಲ್ಲ ಕಣೋ, ಕಷ್ಟಪಡೋ. ಹಲೋ
ಸಿಂಹ ಸಿಂಹ ಅಂದ್ರೆ ಸಿಂಹ ಅಂತ ಮಾತಾಡ ಮಗ. ನನ್ ಸಿಂಹ ಅಂತ ಕರೆಯೋದು ಯಾರು? ಇಲ್ಲ, ಸಿಂಹ ಅಂತ ಕರೆಯೋದು ಯಾರು? ಗ್ಯಾಪ ಈ ರಕ್ತ ಹೋದ್ಮೇಲೆ ರಕ್ತ ಹೋದ್ಮೇಲೆ ಇದು ಯಾಕೋ ಗ್ಯಾಪ್ನೇ ಬರಲ್ಲ ಮಗ.
ಯಾಕೆ ಕೂಗಾಡ್ತಿದ್ದೆ ಸದ?
ಇದು
ನೀನು ಇದಕ್ಕೆ ಹೋಗೋಣ ಅಂತ ಗಾಡಿ ಗಾಡಿ ಟೂರು.
ಹಲೋ,
ಹಲೋ,
ಹೇಳು ಸಿಂಹ.
ಏನ್ ಹೇಳ ಸಿಂಹ,
ಹಾ,
ಏನ್ ಹೇಳ ಸಿಂಹ, ನಮ್ಗೆ ಏನ್ ಹೇಳಕ್ಕೆ ಆಗುತ್ತೆ ಅವರೇ?
ನನ್ನ ಹೆಸರು ಮರ್ತೋಗಿದ್ಯಾ ಅಲ್ಲಿ?
ಜ್ಞಾಪನ ತಳಿ ಅವರೇ.
ಹೇಳು.
ನಿಮ್ಗೆ ಎಷ್ಟ್ ಜನ ಮಕ್ಳು ಹೇಳಿ?
ಇಬ್ರು.
ಅದೇ ಹೆಣ್ಣು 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 ಕೊಡ್ಸು ಅಂತ ಹೇಳಿದ್ರಲ್ಲ.
ಹ್ಮ್,
ಮದುವೆ ಆಯ್ತಾ?
ಶೋಭನೇ ಆಯ್ತು ನನ್ಗೂ ನಿನ್ಗೂ.
ಅಲ್ಲ ನಿಮ್ ಮಗರಿಗೆ?
ನಾನ್ ಮಗುಂದ್ ಬಿಡು, ನೀನು ನಂದು ನಿಂದು ಮಾತಾಡು.
ಏ ನಾವ್ ನಿಮ್ದೇನೈತೆ, ಮದುವೆ ಆಗಿದೆ, ಮಕ್ಳೈತೆ, ಆಮೇಲೆ ಮನೆ ಐತೆ, ಎಲ್ಲ ಐತೆ. ಮಕ್ಳಿಗೆಲ್ಲ ಒಂದ್ ಒಳ್ಳೇದ್ ಮಾಡ್ರಿ.
ನೀನು ನನಗೆ ಬೋಧನೆ ಹೇಳಕ್ ಬರ್ಬೇಡ, ಗೊತ್ತಾಯ್ತಾ?
ಹ್ಮ್
ನಮ್ಮ
ಆಯ್ತು, ನೀನ್ ಹೇಳಿದ ತಕ್ಕ ನಾನ್ ಬರೋದು. ಆಮೇಲೆ ನೀನು ತಗೊಂಡೋಗಿ ಆ ಆಂಧ್ರ ಪ್ರದೇಶದಾಗ ನಾಲ್ಕು ಜನ ಗುಂಡಿ ಹೊಡೆದ್ರಲ್ಲ ಹಂಗ್ ಹೊಡಸ್ಬೇಕು. ಆಮೇಲೆ ನಾನು ಹೊರಗೆ ಹೋಗ್ಬೇಕು, ಆವಾಗ ನನ್ ಹಿಡ್ಕೊಳಕ್ ಬಂದಿದ್ದ ಅಂತ ಹೇಳ್ಬೇಕು, ಅಷ್ಟೇ ಅಲ್ವಾ? ಪಾ ಪಾರು
ನೋಡ್ದ ನನ್ನ ಹೆಸರು ಗ್ಯಾಪಕ್ ಮಡಿಕೊಂಡಿದ್ಯಲ್ಲ
ಹ್ಮ್ ಇಷ್ಟು ಮಾಡ್ಬೇಕು. ಅವಾಗ ನಿಮ್ ಮಗ ಬಂದು ಕಂಪ್ಲೇಂಟ್ ಕೊಟ್ಟು ನನ್ ಗುಂಡಿ ಕೊಡಿಸ್ಬೇಕು, ಅಷ್ಟೇ ಅಲ್ವಾ?
ನೋಡು, ಆತರ ಏನ್ ಬೇಡ.
ಹ್ಮ್
ನಿಮ್ಮೂರ್ ಫಾರೆಸ್ಟ್ ಹೋಗನ್ ಬಿಡು.
ಇಂಥವ್ರೆಲ್ಲ ಬೇಜಾನ್ ಜನ ನೋಡಿದೀವಿ.
ಅಲ್ಲ
ಆಮೇಲೆ ಇದು ಇಂಥದ್ದು ಗಲ್ ಶಿಕ್ಷೆ, ಇದಕ್ಕೂ ಇವ್ರ ಎಂತಾರು ಕಾಮಿರೆಡ್ಡಿ ಕೊಟ್ಟಂಗೆ ಗಲ್ ಶಿಕ್ಷೆ ಕೊಡ್ಬೇಕು. ಆಗ ನೋಡು, ನಾನು ಇಂಥ ಹೆಣ್ಣು ಇದು ಮಾಡಕ್ ಬಂದಿದ್ದಕ್ಕೆ ನೀನು ಪೇಪರ್ ಟಿವಿ ನೈನರ್ಗೆಲ್ಲ ಈ ತರ ಹಿಂಗೆಲ್ಲ ಟಾರ್ಚರ್ ಕೊಡ್ತಿದ್ರು ಸುಮಾರು ದಿನದಿಂದ. ಅದಕ್ಕೆ ನಾನು ಮನ ನೊಂದು ವಿಷ ಕುಡಿಯಕ್ ಹೋಗಿದ್ದೆ. ವಿಷ ಕುಡಿಯಕ್ ಆಗಲ್ಲ, ಒಂದ್ ಸಾಧನೆ ಮಾಡ್ಬೇಕಾಯ್ತು. ಸಾಧನೆ ಮಾಡಿ ಇವ್ರು ಇಂಥವ್ರನ್ನೆಲ್ಲ ಮಟ್ಟ ಹಾಕಿದ್ರೆ ಇನ್ನ ಜೀವನದಾಗ ಹೆಣ್ಮಕ್ಳು ಎಷ್ಟೋ ಜನ ಒಳ್ಳೆ ಒಳ್ಳೆ ಇದು ಇದು ಇದಾಗುತ್ತೆ, ಹೆಸರಾಗುತ್ತೆ ಅನ್ನ ನೀನು ಅವ್ರ ತವ ಇದನ್ ತಗೋಬೇಕು. ನನ್ನ ಗುಂಡಿಕ್ಕಿ ಒಂದೇ ಸಲ ಹೊಡೆದಾಕ್ಬೇಕು ಅಷ್ಟೇ ನಿಮ್ದು.
ನೋಡು, ಹೊಸ ವರ್ಷ ಕೆಟ್ಟದ್ ಮಾತಾಡ್ಬೇಡ.
ನಿಮ್ ಬಿನ್ನಾತರ ಬಲ್ ಜನ ನೋಡಿದೀನಿ ಅಕ್ಕರೆ.
ಹೊಸ ವರ್ಷ ಕೆಟ್ಟದ್ ಮಾತಾಡ್ಬೇಡ.
ಹ್ಮ್
ಹೊಸ ವರ್ಷದ ದಿವಸ ನಾನು ಹೇಳ್ತೀನಿ ಕೇಳು, ನಂತ ಇರೋದೆಲ್ಲ ನಿಂದು, ನಿಂತ ಇರೋದೆಲ್ಲ ನಂದು.
ನಂದು ಒಂದು ಹಗ್ಗನೂ ಒಂದು ಬಂದೂಕ ಐತೆ, ಕೊಡೋಣ?
ಆ
ಒಂದು ಹಗ್ಗನೂ ಒಂದು ಬಂದೂಕ ಐತೆ, ಕೊಡೋಣ ನಿಮ್ಗೆ ಅಂತವ?
ಬಂದೂಕ ಬಂದೂಕದಲ್ಲಿ ಬುಲೆಟ್ ಅವ?
ಆ
ಬಂದೂಕದಲ್ಲಿ ಬುಲೆಟ್ ಅವ?
ಹ್ಮ್ ಇದ್ರೆ ಗುಂಡಿ ತಿರ್ಸ್ಕೊಂಡು ಹೊಡ್ಕೊಂಡು ಸಾಯಕ್ಕೆ ಸತ್ತು ಹೋಗೋದ್ರೆ ಹಗ್ಗ ಕೊಡ್ತೀನಿ, ಇಲ್ಲ ನಮ್ಮ ಮರಾನ ಪರ್ಕ ಜೀವನ ಸಾಕಾಯ್ದ್ರೆ ಏನ ಮಾಡಿ.
ಆಯ್ತು, ಈಗ ಬಂದೂಕನು ಹಗ್ಗ ಕೊಡ್ತೀನಿ ಅಂದಲ್ಲ, ನಿನ್ ಬಂದೂಕದಲ್ಲಿ ಬುಲೆಟ್ ಐತಾ ಇಲ್ವೋ?
ಹ್ಮ್ ಇದ್ರಲ್ಲಿ ತಗ ಸಿಗ್ತಾವಲ್ಲ, ಅಲ್ಲಿ ಎಲ್ಲಿ ಗುಂಡು ಪಂಡು ಸಿಗ್ತಾವಲ್ಲ, ಅಲ್ಲಿ ತಗೊಳ್ರಿ.
ನಿಂತವೆ ಎರಡವಲ್ಲ ಕಿತ್ಕೊಟ್ಬಿಡು. ಹಾ
ಅವು ಅವು ಇವು ನಾನು ಇದು ಎಂತದು ಆನೆ ಎಲ್ಲ ಕಾಡಾಗ ಎರಡ್ ಮೂರ್ ದಿನ ಸತ್ರೆ ಊದ್ಕೊಂಡಿರ್ತಲ್ಲ, ಹಂಗ್ ಊದ್ಕೊಂಡ್ಬಿಡ್ತೀನಿ. ಅವ್ ಎರಡು ಕಿತ್ರೆ ಇದು ಹೊಟ್ಟೆ ಪಟ್ಟೆ ಎಲ್ಲ ಊದ್ಕೊಂಡ್ಬಿಟ್ಟು ಈ ಗೋಣಿ ಚೀಲದಾಗ ಪಾಣಿ ಚೀಲದಾಗ ಈ ನಾಯಿಗಳದ ಆಚೆ ಎಸಿತಾರಲ್ಲ ಹಂಗ್ ತಗೊಂಡೋಗ್ಬಿಡ್ತಾರೆ ನನ್ನ ಅವು ಕಿತ್ಕೊ.
ಹ್ಮ್ ನೀನು ಲೇ
ನಾವು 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 ವಯಸ್ಸಿನಲ್ಲಿ ಆಟ ಆಡಿದೀವಿ, ನೀನು ಆಡಿದ್ವಿ. ನೀನ್ ಇವಾಗಲೇ ಹಿಂಗ್ ಆಡೋರು, ಮೊದ್ಲೇ ಎಷ್ಟು ನೀನ್ ಆಟ ಆಡಿರ್ಬೇಕು ನೀನು. ಒಂದೊಂದು ಅಮಾಯಕರನ್ನೆಲ್ಲ ಎಷ್ಟು ಇದು ಮಾಡಿ ಇವನ ಯಾರ ಅಜ್ಜ ಸಿಕ್ಕಿ ಇವನು ನಿಗರ್ಕೊಂಡವ್ನೆ. ಹಾ ನೀನ್ ಆಗುತ್ತಾ ಬೆಳೆ ಆಗ್ತತೆ ಅಂತ ಬಂದಿತ್ತು, ನೀನ್ ಕಾಲಿಗೆ ತಂದು ನುಣ್ಣಗೆ ಒಣಗೋಗ್ತಿತ್ತು.
ಓ ಹ್ಮ್, ನೀನ್ ಗಂಡ್ಸತ್ ಮುಂಡೇರ್ ನೋಡ್ಕೊಂಡ್ ಓಡಾಡಲ್ಲ ಬೋಳಿ ಮಗ.
ಏ ಇರಮ್ಮ ಬಾ, ಚಕ್ರ ಅಂತ ಚಕ್ರನ ಚಕ್ರ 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 ಮಾಡ್ತೀನಿ.
ಹ್ಮ್, ಅದಕ್ಕೆ ಹ್ಮ್ ಚಕ್ರ ಬ ಬಾರ, ಎಲ್ಲಿಗ್ ಬರ್ಬೇಕು ಹೇಳ, ಬೆಳಗ್ಗೆ ಬರ್ತೀನಿ ಮಾಡಿ ಉಂಟು ಜೇನ್ಮ.
ಬಾರ, ಎಲ್ಲಿ ಬರ್ಬೇಕು ಅಲ್ಲಿಗೆ ಬಾರ. ಹಿಂದಲೇ ಪೊಲೀಸರಿಗೆ ಫೋನ್ ಮಾಡ, ಒಂದು ಗುಂಡಿಗೆ ಹೊಡಿಲ್ಲ.
ಹ್ಮ್,
ಇಪ್ಪತ್ತೊಂದ್ ದಿನಕ್ಕೆ ಅಲ್ಲಿ ಇದ್ರಾಗ ಆಂಧ್ರ ಪ್ರದೇಶದಾಗೆ ಶಿಕ್ಷೆ ಕೊಟ್ಟವ್ರೆ. ಇಲ್ಲಿ ಒಂದೇ ಸಲ ಹೊಡೆದಾಕ್ಲಿ, ಅವನು ಟಿವಿಯಾಗ ಹೇಳಿ ಹಿಂಗೆಲ್ಲ ನಾ ಹೊಡೆದಾಕಿದೀನಿ ಅಂತ ಅವ್ನು ಸಬ್ ಇನ್ಸ್ಪೆಕ್ಟರ್. ನಾನ್ ನಿಗಿರ್ಕಂತೀನಿ.
ಈಗ ಬೇಡ ಬಿಡು, ನಿಮ್ಮನೆಗೆ ಬರ್ತೀನಿ, ನಿಮ್ಮನೆ ಜಾಗ ಇಲ್ವಾ?
ನಮ್ಮ ಮನೆಗೆ ಯಾಕೆ ಬರ್ತೀಯ? ನಮ್ಮ ಮನೆದಾಗ ಯಾಕೆ ಬರ್ತೀಯ?
ಮತ್ತೀಗ
ಹ್ಮ್ ನಿನ್ನ ಇಷ್ಟ ಬಂದಂಗ ಹೋಗು, ನನ್ನ ಇಷ್ಟ ಬಂದಾಗ ನಾವು ಹೋಗ್ತೀವಿ. ನನ್ಗೇನ್ ಅದನ್ನ ಕಟ್ಕೊಂಡು ನಿನ್ ಕಟ್ಕೊಂಡು
ನೀನ್ ಹೋಗ್ತೀಯಲ್ಲ ಆ ರತ್ನಿ ಮಂತಕ್ಕೆ.
ನಿನ್ಗೂ ನನಗೂ ಏನ್ ಸಂಬಂಧ?
ಹಾ, ನಾನು
ನಿನ್ಗೂ ನನಗೂ ಏನ್ ಸಂಬಂಧ? ನಿನ್ಗೂ ನನಗೂ ಏನ್ ಸಂಬಂಧ? ಅದನ್ನ ಕಟ್ಕೊಂಡು ನನ್ ಕಟ್ಕೊಂಡು ನಿನ್ಗೇನಾಗ್ಬೇಕಾಯ್ತು, ನಿನ್ ಕಟ್ಕೊಂಡು ನಮ್ಗೇನಾಗ್ಬೇಕಾಯ್ತು?
ಏ ನಾನ್ ನಿನ್ನ ಮನ್ಸಾರೆ ಪ್ರೀತಿಸ್ತಾ ಇದ್ದೀನಿ ಕಣಲ್ಲಿ ಬೋಳಿ ಮಗನೇ.
ಆ ನಾನು ನನ್ ಇನ್ನಂತ ಇನ್ನು ಹತ್ತು ವರ್ಷ ಹಿಂಗೆ ಮಾಡ್ರು ನಾವು ನಿಮ್ ಬಾಯಿಗೆ
ಹೊಸ ವರ್ಷ ನೋಡ್, ನಿಂಗ್ ಶಾಪ ಹಾಕಿದ್ದೀನಿ, ನಿಂಗೆ ಇನ್ ವಾರದಲ್ಲೇ ಏನಾಗುತ್ತೆ ನೋಡು.
ನಿಮ್ಮ ನಿನ್ನಂತ ನಾಯಿ ಶಾಪ ಹಾಕಿದ್ರೆ ನೀನು ಕಟ್ಟ ಬಿದ್ದು ದುಡಿ ನಮ್ಮಂಗೆ ಐದು ಪೈಸಾ ದುಡಿಕಿ ಯಾವ್ದೋ ತಂದು ಕೊಟ್ರದ ಅವನು ದುಡ್ಡು ಬೇರೆ ಅಷ್ಟು ಬಂದಿದ್ದಿಲ್ಲ, ಅದ ನೀನ್ ಮನೆ ಕಟ್ಕೊಂಡು ಬಾಡಿಗೆ ಕೊಡ್ಕೊಂಡಿರೋದಲ್ಲ.
ಲೇ ನಿಂಗ್ ನೋಡ್ಲಾ, ತಿರ್ಗಾ ನೀನ್ ಕೊನೆಗೆ ಬೀದಿ ಪಾಲ್ ಆಗ್ತಿ ಕಳ್ಳ ನೀನ್ ಇಷ್ಟರಲ್ಲಿ ನೋಡ್ಲಾ.
ನಿನ್ನಂತ ನಾಯಿ ಐನೂರ ಐವತ್ತೈದು ಪ್ಲಸ್ ಐನೂರ ಐವತ್ತೈದು plus is equal to minus ಒಂದು, ಅದ್ರ ಮೇಲೆ ಐನೂರ ಐವತ್ತೈದು ಪ್ಲಸ್ ಒಂದು ಐನೂರ ಐವತ್ತಾರು.
ನಿನ್ಗೆ ನೋ ಲೇ ಹ್ಮ್ ಏ ಥು, ನಿನ್ ಬಾಯಿಗೆ ಮಣ್ಣಾಕ ಯಾವಲ್ದ ಏ ನಿನ್
ಈಗಳ ಬೇವರ್ಸಿಗಳ, ಲಂಗಡಗಳ, ಕಲಾದ್ರಿಗಳ.
ಹ್ಮ್ ಮಗ ಮಾತಾಡ್ದಂಗ್ ಮಾತಾಡ್ತಾನೆ.
ನೀನ್ ಗುಗ್ಗು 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 ತರ ಮಾತಾಡೋದಲ್ಲ. ನೀನು ಲೈಫ್ ಆಗಿ ಯಾರನ್ನ ಅವನ್ನ ಬಂದ್ರ ಮಕ್ಕಳುಗಳನ್ನ ನೇರ ಮಾಡೋದ್ ನೋಡು.
ಹ್ಮ್, ಇಲ್ಲ ನಿನ್ನ ಗಂಡ್ಸತ್ತಿರೋರ್ನ ಹುಡಿಕೊಂಡ್ ಓಡಾಡ್ತಾರೆ, ದೊಡ್ಡ ದುಡ್ಡು ಪಡ್ಡು ಕಿತ್ಕೊಂಡು. ಆ ಲಕ್ಷ್ಮಮ್ಮ ನೆಟ್ಕೊಂಡೆ ಲಕ್ಷ್ಮಮ್ಮ ಅಂತ ಕಿತ್ಕಂತಿಯಲ್ಲ, ಹೋಗಿ ಅವಳ ಗಂಡ್ಸತ್ತದ ಹೇಳ್ತಾವ.
ಹ್ಮ್ ತೋಡ್ತಿಟ್ಕಂತ.
ಹ್ಮ್, ಇಲ್ಲ.
ಏಯ್ ಇಡೇ ಚಿನಾಲ್ ಚಿನಾಲ್.